ನಮಸ್ಕಾರ. ವಿಶೇಷವಾಗಿ ಇವತ್ತು ನನ್ನ ಹುಟ್ಟುಹಬ್ಬ, ಅದರ ಸಹಿತ ನಮ್ಮ ಡಿ ಎಲ್ ಆರ್ ಎಮ್ನ ಫೌಂಡೇಶನ್ ಉದ್ಘಾಟನೆ. ಇದರಲ್ಲಿ ವಿಶೇಷ ಅಂದರೆ ಮೂರು ಧರ್ಮದ ಧರ್ಮಗುರುಗಳು, ಹಿಂದೂ, ಮುಸ್ಲಿಂ, ಕ್ರೈಸ್ತನ ಧರ್ಮಗುರುಗಳನ್ನು ಮತ್ತು ಹಲವಾರು ರಾಜಕಾರಣಿಗಳನ್ನು ಮತ್ತು ಹಲವಾರು ಎಲ್ಲ ಕ್ಷೇತ್ರಗಳಲ್ಲಿ ಮುಂಚೂಣಿಲಿರುವಂಥ ಎಲ್ಲ ಗಣ್ಯಮಾನ್ಯರು ಆಗಮಿಸಿದ್ದರು. ವಿಶೇಷವಾಗಿ ಇವತ್ತಿನ ದಿನ ಸಾವಿರಾರು ಜನರು ಆಗಮಿಸಿ ಉಚಿತವಾಗಿ ತಪಾಸಣಾ ಶಿಬಿರ ಮತ್ತು ಕಣ್ಣು ಚಿಕಿತ್ಸೆ ಶಿಬಿರ, ಅದೇ ರೀತಿ ನೂರಾರು ಜನರು ರಕ್ತದಾನ ಮಾಡಿದರು. ಇಲ್ಲಿ ಪೌರ ಕಾರ್ಮಿಕರಿಗಿರ್ಬೋದು, ವಿಕಲಚೇತನರಿರ್ಬೋದು ಮತ್ತು ಸ ಮಾಜಿ ಸೈನಿಕರಿಗೆ, ಅದೇ ರೀತಿ ಪ್ರತಿಭಾ ಪುರಸ್ಕಾರ, ಹೀಗೆ ಹತ್ತು ಹಲವಾರು ಹದಿನೇಳು ಕಾರ್ಯಕ್ರಮವನ್ನು ಹಮ್ಮಿಕೊಂಡ ವಿಶೇಷ. ಅದರಲ್ಲಿ ನಮ್ಮ ಪತ್ರಿಕಾ ಮಾಧ್ಯಮದವರು ಸಹ ಅವರ ಒಂದು ಬೆಂಬಲದಿಂದ ಎಲ್ಲರೂ ಗೊತ್ತಾಗೋಗೆ ನಮಗೆ ಭಾಳಷ್ಟು ಸಪೋರ್ಟ್ ಮಾಡಿದರು. ಮತ್ತು ವಿಶೇಷವಾಗಿ ಇದರ ಸದುಪಯೋಗ ಎಲ್ಲರೂ ತೆಗೆದುಕೊಳ್ಳಿ ಅಂಥೇಳಿ ಈ ರೀತಿಯ ವಿಶಿಷ್ಟವಾದ ಕಾರ್ಯಕ್ರಮ ಮಾಡಿದ್ದು ವಿಶೇಷ. ಮತ್ತು ಮೊಟ್ಟ ಮೊದಲನೇ ಬಾರಿಗೆ ಒಂದೇ ಕಾರ್ಯಕ್ರಮದಡಿ ಹದಿನೇಳು ಸಾಮಾಜಿಕ ಕಾರ್ಯಕ್ರಮವನ್ನು ಮಾಡಿದ್ದು ಮತ್ತು ನಾಲ್ಕುನೂರು ಜನಕ್ಕೆ ಸನ್ಮಾನ ಮಾಡಿದ್ದು ವಿಶೇಷ ಅಂತ ಹೇಳ್ತಾ ಇದ್ದೇನೆ. ಈ ಮೂಲಕ ಎಲ್ಲರೂ ಹೇಳೋದೇನೆಂದರೆ, ನಾವು ಎಷ್ಟು ಇರ್ತೀವೋ ಅಷ್ಟು ಸಮಾಜಮುಖಿಯಾಗಿ ಕೆಲಸ ಮಾಡೋಣ. ನಾವು ಸಮಾಜಮುಖಿ ಕೆಲಸ ಮಾಡ್ತಾ ಹೋದರೆ ಅದರಲ್ಲಿ ತೆಗೆದುಕೊಳ್ಳುವಂಥ ಖುಷಿನೇ ಬೇರೆ. ಅದಕ್ಕೆ ನಮ್ಮ ತಂದೆ ತಾಯಿಯ ಪ್ರೇರಣೆ ಇರ್ಬೋದು, ನಮ್ಮ ಮನೆಯಾಗಿನವ್ರ ಪ್ರೇರಣೆ ಇರ್ಬೋದು ಮತ್ತು ಎಲ್ಲ ಸ್ನೇಹಿತರ ಬಳಗರ ಪ್ರೇರಣೆಯಿಂದ ಇವತ್ತು ಇಷ್ಟೊಂದು ಅದ್ಧೂರಿಯಾಗಿ ಸಾವಿರಾರು ಜನರು ಆಗಮಿಸಿ ಈ ಒಂದು ಫೌಂಡೇಶನ್ ಉದ್ಘಾಟನೆ ಮತ್ತು ನನ್ನ ಹುಟ್ಟುಹಬ್ಬವನ್ನು ಮಾಡಿದರು. ಅದಕ್ಕೆ ಮತ್ತೊಮ್ಮೆ ಎಲ್ಲರಿಗೂ ನನ್ನ ತುಂಬ ಹೃದಯದ ವಂದನೆ ಹೇಳಕ್ಕೆ ಇಷ್ಟಪಡ್ತೇನೆ. ತುಂಬ ಹೃದಯದ ವಂದನೆಗಳು.